ನಿಮ್ಮ ಅಡವಿಟ್ಟಂಥ ಚಿನ್ನಗಳನ್ನು ನಾವು ಒಳ್ಳೆ ಬೆಲೆಗೆ ಬಿಡಿಸ್ಕೊಂತೇವೆ, ನಿಮಗೆ 60 ಪೈಸದ ಬಡ್ಡಿಗಳನ್ನು ಆಫರ್ ಮಾಡ್ತೇವೆ, ಜೊತೆಗೆ ನಿಮ್ಮ ಹಣವನ್ನು ಕಂತಿನ ರೂಪದಲ್ಲಿ ಕಟ್ಟಿ ನಿಮ್ಮ ಒಡವೆಗಳನ್ನು ಬಿಡಿಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ತೇವೆ ಅಂತೇಳಿ ಸುಳ್ಳು ಆಶ್ವಾಸನೆಗಳನ್ನು, ಸುಳ್ಳು ಭರವಸೆಗಳನ್ನ ಕೊಟ್ಟು ಏನು ಚಿನ್ನಗಳನ್ನು ಅಮಾಯಕರಿಂದ ಕಸ್ಕೊಳ್ತಾ ಇದ್ದಾವೆ. ಈ ಕಂಪನಿಗಳು ರಾಜ್ಯಾದ್ಯಂತ ತಲೆ ಎತ್ತಿ ನಿಂತಿದ್ದಾವೆ. ವಿಶೇಷವಾಗಿ ಅತಿ ಹೆಚ್ಚು ಕಂಪನಿಗಳು ಮೈಸೂರಿನಲ್ಲಿ ನೆಲೆಗೊಂಡಿದ್ದಾವೆ. ಈ ಮಳವಳ್ಳಿ ತಾಲೂಕಿನಲ್ಲಿ ಇದು ಎರಡನೇ ಪ್ರಕರಣ. ಕಳೆದ 19ನೇ ತಾರೀಕು ನಮ್ಮ ಹಿಂದೆ ಸ್ನೇಹಿತರಿದ್ದಾರೆ ಸುರೇಶ್ ಅಂತೇಳಿ, ಅವರ ತಮ್ಮಂದು ಒಂದು ಅದೇ ಮೈಸೂರಿನ Dhanaganapati gold and diamond company ಅನ್ನುವಂಥದ್ದು ಕೂಡ ಇದೇ ರೀತಿಯಲ್ಲಿ ಅಮಾಯಕ ಯುವಕನಿಂದ ಚಿನ್ನವನ್ನು ಕಸ್ಕೊಂಡು 1.5 ವರ್ಷದಿಂದ ಅಲ್ದಾಡಿಸಿ ಚಿನ್ನವನ್ನು ಕೊಡಲಿಕ್ಕೆ ಯಾಮಾರಿಸುವಂಥ ಕೆಲಸವನ್ನು ಮಾಡಿತ್ತು. ಇದು ಎರಡನೇ ಪ್ರಕರಣ ಮಳವಳ್ಳಿನಲ್ಲಿ. ಇದಕ್ಕೆ ನಾನೇ ಸಾಕ್ಷಿಯಾಗಿದ್ದೀನಿ. ಇವತ್ತು ನನ್ನ ಚಿನ್ನವನ್ನೇ ನನಗೆ ಗೊತ್ತಿಲ್ಲದಿರೋ ರೀತಿಯಲ್ಲಿ ಅವ್ರ ಹತ್ರ ಅಡ ಇಡಬೇಕು ಅಂತೇಳಿ ಅವರ ಏನು ಕಡಿಮೆ ಬಡ್ಡಿ ಆಮಿಷಕ್ಕೊಳಗಾಗಿ ನಾನು ಅವ್ರನ್ನ ಕರೆಸಿದ್ದೆ. ಮಳವಳ್ಳಿ ಪಟ್ಟಣದಲ್ಲಿರ್ತಕ್ಕಂಥ ಚಿನ್ನದ ಏನು ಮಣಪ್ಪುರಂ ಗೋಲ್ಡ್ನಲ್ಲಿ ಅವ್ರನ್ನ ಕರ್ಕೊಂಡೋಗಿ ಬಿಡಿಸಿ ಇನ್ನೇನು ಕೈಗೆ ಕೊಟ್ಬಿಡ್ಬೇಕು ಅಂತ ಸಂದರ್ಭದಲ್ಲಿ ಇವರು ಸಿದ್ಲಿಂಗ ಸ್ವಾಮಿಯವರು ಬಂದರು. ನೀವೇನು ಮಾಡ್ತಾಯಿದ್ದೀರಾ ಶ್ರೀನಿವಾಸ್ ಅವರೇ ಅಂತೇಳಿ. ನಾನು ಹಿಂಗೆ ಹಿಂಗೆ ಚಿನ್ನವನ್ನು ಅವ್ರ ಹತ್ರ ಬಿಡಿಸಿಡ್ತಾ ಇದ್ದೀನಿ ಕಡಿಮೆ ಬಡ್ಡಿಗೋಸ್ಕರ, ನನಗೆ ಬಡ್ಡಿ ಕಟ್ಟೋಕ್ಕಾಗ್ತಾಯಿಲ್ಲ ಅಂತಂದರೆ ದಯವಿಟ್ಟು ಆ ಕೆಲಸ ಮಾಡಿಬಿಡ್ರಿ. ಇದೇ ಅನಘ ಕಂಪನಿಯವರು ನನ್ನ ಚಿನ್ನವನ್ನು ತೆಗೆದುಕೊಂಡೋಗಿ 4.5 ಲಕ್ಷ ರೂಪಾಯಿ ಮುಖಬೆಲೆ ಚಿನ್ನವನ್ನು 2 ಲಕ್ಷ ರೂಪಾಯಿಗೆ ನಾನು ಅವ್ರ ಹತ್ರ ಇಟ್ಟಿದ್ದೀನಿ. ನಾನು 1 ವರ್ಷದಿಂದ ಅಲ್ದಾಡ್ತಾ ಇದ್ದೀನಿ, ನನಗೆ ಚಿನ್ನ ಕೊಡ್ತಾಯಿಲ್ಲ, ಕೈಗೂ ಸಿಗ್ತಾಯಿಲ್ಲ. ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ರಾತ್ರಿ ಹೊತ್ತು ಫೋನ್ ಮಾಡಿ ನಾನು ನಾಳೆ ಸಿಗ್ತೀನಿ ನಾಳೆ ಸಿಗ್ತೀನಿ ಅಂತ ಸಬೂಬು ಬೀಳ್ತಾರೆ. ದಯವಿಟ್ಟು ಚಿನ್ನ ಕಳ್ಕತ್ತೀರಿ, ನೀವು ಇವ್ರಿಗೆ ಅಡ ಇಡಬೇಡಿ ಅನ್ನುವಂಥ ಮಾತನ್ನು ತಿಳಿಸಿದ್ರು. ತಕ್ಷಣ ನಾವು ಪೊಲೀಸ್ ಇಲಾಖೆ ಸಹಾಯವನ್ನು ಕೇಳ್ಕೊಂಡು ಪೊಲೀಸ್ನವರು ಕೂಡ ಸ್ಪಂದಿಸಿ ಇವತ್ತು ಅವ್ರನ್ನ ಸ್ಟೇಷನ್ಗೆ ಕರೆದು ಕೂರಿಸಿ ಆ ಕಂಪನಿಯವರ ಒಂದಷ್ಟು ಸಿಬ್ಬಂದಿಗಳನ್ನು ಕೂಡ ಕರೆಸಿ ಬುಧವಾರದವರೆಗೆ ಅವರಿಗೆ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಪ್ರಮುಖವಾದಂಥ ಮಾಲೀಕರು ಯಾರೋ ಪ್ರವೀಣ್ ಅನ್ನುವಂಥ ವ್ಯಕ್ತಿ ಹೊರ ಜಿಲ್ಲೆಯಲ್ಲಿದ್ದರಂತೆ. ನಾನು ಬುಧವಾರ ಬರ್ತೀನಿ, ನಾನು ಹಣವನ್ನು ಹೊಂದಾಣಿಕೆ ಮಾಡ್ಕೊಂಬಂದು ಅವ್ರಿಗೆ ಚಿನ್ನವನ್ನು ಕೊಡ್ತೀನಿ ಅನ್ನುವಂಥ ಭರವಸೆಯನ್ನು ಕೊಟ್ಟು ಲಿಖಿತವಾಗೂ ಕೂಡ ಹೇಳಿಕೆ ಕೊಟ್ಟು ಹೋಗಿದ್ದಾರೆ ಸ್ಟೇಷನಲ್ಲಿ. ಕಳೆದ ಬಾರಿ ಪ್ರಕರಣ, ಈ ಬಾರಿ ಇವತ್ತಿನ ಪ್ರಕರಣ ಎರಡರಲ್ಲೂ ಕೂಡ ಪೊಲೀಸ್ನವ್ರ ಸಹಕಾರ ನಮಗೆ ತುಂಬ ಒಳ್ಳೆ ರೀತಿಯಲ್ಲಿ ಸಿಕ್ಕಿದೆ. ಹಾಗಾಗಿ ಇಂಥ ಅಮಾಯಕರುಗಳಿಗೆ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ದಯಮಾಡಿ ನಿಮ್ಮ ಚಿನ್ನಗಳನ್ನು ಒತ್ತೆ ಇಡುವಂಥ ವಿಚಾರದಲ್ಲಿ ನೀವೇನಾದರೂ ಗಮನ ಹರಿಸಿದ್ರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಿಮ್ಮ ಚಿನ್ನವನ್ನು ಒತ್ತೆ ಇಡಿ. ಇಂಥ ಕಡಿಮೆ ಬಡ್ಡಿ ಆಮಿಷ ಕೊಡುವಂತಹ ಡೋಂಗಿ ಕಂಪನಿಗಳಲ್ಲಿ ನೀವು ಚಿನ್ನ ಇಟ್ಟರೆ ನಿಜಕ್ಕೂ ಕೂಡ ನಿಮ್ಮ ಚಿನ್ನಗಳನ್ನ ಕಳ್ಕೊತೀರಿ. ಯಾಕೆಂತಂದರೆ ಒಡವೆ ಅನ್ನುವಂಥದ್ದು ಇವತ್ತು ಅವ್ರ ತಂದೆ ತಾಯಿ ಅಣ್ಣ ತಮ್ಮ ಮಾಡಿಸ್ಕೊಟ್ಟಿರುವಂಥ ಭಾವನಾತ್ಮಕ ಸಂಬಂಧ ಇರ್ತದೆ. ನಿಮ್ಮ ಭಾವನೆಗಳನ್ನು ಕೂಡ ನೀವು ಕಳ್ಕೊಳ್ತೀರಿ, ಜೊತೆಗೆ ಲಕ್ಷಾಂತರ ರೂಪಾಯಿ ಮುಖಬೆಲೆ ಚಿನ್ನವನ್ನು ಕಳ್ಕೊತೀರಿ. ಅವ್ರೇನು ಮಾಡ್ತಾರೆ ಅಂದರೆ ತಕ್ಷಣ ತೆಗೆದುಕೊಂಡು ಹೋಗಿ ಚಿನ್ನವನ್ನು ಕರಗಿಸಿ ಮಾರಾಟ ಮಾಡುವಂಥ ದಂಧೆಯನ್ನು ಮಾಡ್ತಾಯಿದ್ದಾರೆ. ನನಗೂ ಕೂಡ ಅದೇ ಆಫರ್ ಮಾಡಿದ್ರು, ನಿಮ್ಮ ಚಿನ್ನವನ್ನು ನಾವು ಬಿಡಿಸ್ಕೊಳ್ತೇವೆ, ನಿಮ್ಗೊಂದು 20,000 ರೂಪಾಯಿ ಎಕ್ಸ್ಟ್ರಾ ಕೊಡ್ತೇವೆ, ನೀವು ಕನಿಷ್ಠ 6 ತಿಂಗಳು ಆದಮೇಲೆ ಬರಬೇಕು, ಅದೇ ನೀವು ನಿಮಗೆ ನಾನು ಏನು ಇವತ್ತು ಹಣ ಕೊಟ್ಟಿರ್ತೇನೆ ಅದೇ ಹಣವನ್ನು ನೀವು ಕೊಟ್ಟರೆ ಸಾಕು, ನಾವು 6 ತಿಂಗಳಾದಮೇಲೆ ನಿಮ್ಮ ಚಿನ್ನ ಕೊಡ್ತೇವೆ, 6 ತಿಂಗಳ ಒಳಗಡೆ ಬಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಚಿನ್ನವನ್ನು ಕೊಡಲ್ಲ ಅನ್ನುವಂಥ ಷರತ್ತಾಗ್ತಾರೆ. ಇದು ಸರ್ಕಾರ ಪ್ರಮುಖವಾಗಿ ಗಮನ ಹರಿಸಬೇಕಾದಂಥ ವಿಚಾರ. ಯಾಕೆಂತಂದರೆ 6 ತಿಂಗಳು ನಮ್ಮ ಚಿನ್ನವನ್ನು ಒತ್ತೆ ಇಟ್ಟು ನಮ್ಮ ಚಿನ್ನವನ್ನು ಬಿಡಿಸ್ಕೊಳ್ಬೇಕಂದ್ರೆ 6 ತಿಂಗಳವರೆಗೂ ಕಾಯಬೇಕು ಅಂತಂದರೆ ಇದು ಯಾವ ಕಾನೂನು ಅಂತ ಗೊತ್ತಾಗ್ತಾ ಇಲ್ಲ. ಕಂಪನಿಗಳು ಮಾಡ್ಕೊಂಡಿರುವಂಥ ಕಾನೂನು. ಸರ್ಕಾರ ತಕ್ಷಣ ಈ ಡೋಂಗಿ ಕಂಪನಿಗಳ ಬಗ್ಗೆ ಗಮನ ಹರಿಸಿ ಇವೆಲ್ಲವನ್ನು ಮುಚ್ಚುವಂಥ ಕೆಲಸವನ್ನು ಮಾಡಿ ಬಡವರೇನು ಒಡವೆ ಇಟ್ಟಿದ್ದಾರೆ ಅವ್ರಿಗೆ ಹಿಂದಿರಿಸುವಂಥ ಕೆಲಸವನ್ನು ಮಾಡಬೇಕು. ಇಲ್ಲ ಅಂತ ಅಂದರೆ ರಾಜ್ಯಾದ್ಯಂತ ರೊಚ್ಚಿಗೆದ್ದು ಸರ್ಕಾರಕ್ಕೆ ಇಡೀ ಶಾಪು ಹಾಕುವಂಥ ದಿನಗಳು ದೂರ ಇಲ್ಲ ಅಂತ ನಾನು ಭಾವಿಸ್ತೇನೆ. ಶ್ರೀನಿವಾಸ್ ಅಂತೇಳಿ ಕರ್ನಾಟಕ ಜನ.
ಮಳವಳ್ಳಿ ಕೆನರಾ ಬ್ಯಾಂಕ್ನಲ್ಲಿ 1,65,000 ರೂಪಾಯಿಗೆ ಚಿನ್ನ ಇಟ್ಟಿದ್ದೆ. ಈಗ ಒಂದು 2 ವರ್ಷದ ಹಿಂದೆ, 2 ವರ್ಷ ಆಯಿತು ಅಂದ್ಕೊಳ್ಳಿ, 2 ವರ್ಷದ ಹಿಂದೆ ಅಲ್ಲ, 2 ವರ್ಷದಲ್ಲಿ ಇಟ್ಟಿದ್ದೆ. ಆಮೇಲೆ ಒಂದು ಕಾಲ್ ಬಂತು ಮೊಬೈಲ್ಗೆ, ಸರಿ ಅಂದ್ಬಿಟ್ಟು ರಿಸೀವ್ ಮಾಡಿದೆ. ಹಲೋ ಸರ್, ನಾವು ಮಂಡ್ಯ ಅನಾಗಮಿಂದ ಮಾತಾಡ್ತಾ ಇರೋದು ಅಂದರು. ಏನು ಹೇಳಿ ಮೇಡಮ್ ಅಂದೆ. ನೀವು ಯಾವ್ದಾರ ಬ್ಯಾಂಕಲ್ಲಿ ಚಿನ್ನ ಇಟ್ಟಿದ್ದರೆ ಆ ಚಿನ್ನನ ನಾವು ಬಿಡಿಸ್ಕೊಂಡು ಕಮ್ಮಿ ಬಡ್ಡಿಲಿ ಚಿನ್ನ ಬಿಡಿಸ್ಕೊತೀವಿ, ಬಿಡಿಸ್ಕೊಂಡು ಒಂದು 6 ತಿಂಗಳಾದಮೇಲೆ ನೀವು ಬಂದು ರಿಟರ್ನ್ ಬಿಡಿಸ್ಕೋಬೋದು ಸರ್. ಕಮ್ಮಿ ಬಡ್ಡಿ ಅಂದರು. ಕಮ್ಮಿ ಬಡ್ಡಿ ಅಂದರೆ ಎಷ್ಟು ಅಂದೆ. 60 ಪೈಸಾ ಅಂತ ಹೇಳಿದ್ರು. 60 ಪೈಸೆಯಿಂದ 50 ಪೈಸಾ ಅಂತ ಹೇಳಿದ್ರು. ಸರಿ ಬಿಟ್ಟು 1,60,000 ಈಗ ಆಲ್ರೆಡಿ ನಾನು ಕೆನರಾ ಬ್ಯಾಂಕಲ್ಲಿ ಇಟ್ಟಿದ್ದು 1ರಿಂದ 1 ರೂಪಾಯಿ 10 ಪೈಸೆ ಬೀಳ್ತಾಯಿತ್ತು. ಅಲ್ಲಿಗೆ ನನಗೆ ಎಕ್ಸ್ಟ್ರಾ ಒಂದು 50ರಿಂದ 60 ಪೈಸೆ ಉಳುತ್ತಲ್ಲ, ತಿಂಗ್ಳಿಗೆ ಒಂದು 4,000 EMI ನನಗೆ ಉಳಿತಾಯ ಆಯ್ತದಲ್ಲ ಅಂದ್ಬಿಟ್ಟು ಆಯಿತು ಅಂತ ಒಪ್ಕೊಂಡೆ. ಆಮೇಲೆ ಸರ್ ಬರ್ದಾ ಸರ್ ಅಂತ ಫೋನ್ ಮಾಡಿದ್ರು. ಆಯಿತು ಬನ್ನಿ ಅಂತಂದೆ. ಬಂದು ಟೇಕ್ ಓವರ್ ಮಾಡಿಸ್ಕೊಂಡು ಬಿಡಿಸ್ಕೊಂಡು ಹೋದರು. ಬಿಡಿಸ್ಕೊಂಡು ಹೋದ್ಮೇಲೆ 6 ತಿಂಗಳಾದಮೇಲೆ ನಾನು ಫೋನ್ ಮಾಡಿದೆ ಅವ್ರಿಗೆ. 6 ತಿಂಗಳಾಯಿತು, ನನ್ನ ದುಡ್ಡು ಕೊಡ್ತೀನಿ ನಿಮ್ಮದು, ನಾನು ಚಿನ್ನ ಕೊಟ್ಬಿಡಿ ಅಂತಂದೆ. ಇಲ್ಲ ಸರ್ ಹಂಗಾಗಲ್ಲ, ನೀವು ಬನ್ನಿ ಇಲ್ಲಿಗೆ ಒಂದು ಸತಿ ಮಾತಾಡಬೇಕು ಅಂದರು. ಅಲ್ಲಿಗೆ ಹೋದ್ವಿ. ಅದು ಇದು ಕತೆ ಹೊಡ್ಕೊಂಡು ನಮಗೇನು ರೆಸ್ಪಾನ್ಸ್ ಮಾಡಲಿಲ್ಲ. ಆಮೇಲೆ ಸರಿ ಅಂತಂದ್ಬಿಟ್ಟು ಪುನಃ ಪುನಃ ಬಂದ್ವಿ. ಬಂದಾದಮೇಲೆ ಪುನಃ ಒಂದು 15 ದಿವಸ ಬಿಟ್ಟು ಫೋನ್ ಮಾಡಿದಾಗ ಬನ್ನಿ ಅಂತ ಪುನಃ ಕರ್ಸಿದ್ರು. ಏನು ಈಗ ನಾವು ಯಾವ ಇದರಲ್ಲೂ ಈ ಥರ ಇಲ್ಲ, ನೀವು ಯಾವತ್ತೇ ಯಾವುದೇ ಇದುವರೆಗೂ ನಾವು ಯಾವುದೇ ಬ್ಯಾಂಕ್ನಲ್ಲಿ ನಾವು ಚಿನ್ನ ಅಡ ಮಡಗ್ದು ಬೇಕು ಅಂತ ಅಡ ಮಾಡ್ತೀವಿ, ಬೇಕು ಅಂತ ಪುನಃ ಬಿಡಿಸ್ಕೋಬೇಕು ಅಂತಂದರೆ ಅಲ್ಲೇ ಕೊಟ್ಟರೆ ದುಡ್ಡು ಕೊಟ್ಟರೆ ಅವ್ರದ್ದು ಏನಾಗಿದೆ ಬಡ್ಡಿ ಅಸ್ಲಂಗೆ ಕ್ಲಿಯರ್ ಮಾಡಿಕೊಟ್ರೆ ಅಡ ಕೊಡ್ತಾರೆ. ನಿಮ್ಮ ತಾವು ಯಾಕೆ ಈ ಥರ ಮಾಡ್ತಾಯಿದ್ದೀರಿ ಅಂತ ಕೇಳಿದೆ. ಇಲ್ಲ ಸರ್, ನಾವು ಅಲ್ಲಿ ಬೇರೆ ಕಡೆ ಮಡ್ಬಿಟ್ಟಿರ್ತೀವಿ, ನಿಮ್ದು ಒಂದೇ ಮಡಗಿರಲ್ಲ, ನಾವು ಬೇರೆ ಜಾಸ್ತಿ ಮಡ್ಬಿಟ್ಟಿರ್ತೀವಿ, ಹಂಗಾಗಿ ನಿಮಗೆ ನಾವು ಹೇಳೋ ಟೈಮ್ ಕೊಡೋಕ್ಕಾಗಲ್ಲ, ದಯವಿಟ್ಟು ನನಗೆ ಒಂದು ತಿಂಗಳು ಟೈಮ್ ಕೊಡಿ ಅಂತಂದರು. ಸರಿ ಆಯಿತು ಕೊಟ್ಟೆ. ಹಿಂಗೆ ಪ್ರತಿ ತಿಂಗಳು ಪ್ರತಿ ದಿನ ನಾವು ಯಾವ ಫೋನ್ ಮಾಡಿದ್ರು ತಿಂಗಳು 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 ಅಂದ್ಕೊಂಡು ಈಗ ಒಂದು ವರ್ಷದ ಮೇಲೆ 2 ತಿಂಗಳಾಗದೆ. ನಾನು 4-5 ಸರಿ ಹಣ ತಗೊಂಡೋಗಿದ್ದೀನಿ. ನಮ್ಮ ಬ್ರದರ್ ಒಬ್ಬರು ಸುಜಿತ್ ಅಂತವ್ರೆ ತೆಂಕಳಲ್ಲಿ, ಅವ್ರನ್ನೂ 2 ಸಲ ಕರ್ಕೊಂಡೋಗಿದ್ದೆ. ಅವ್ರಿಗೂ ಸೇಮ್ ಇದೆ, ಫೋನ್ ಮಾಡೋ ಬಂದರೆ ಏನೋ ಒಂದು ಹೇಳಿ ಕಳಿಸ್ಬಿಡ್ತಾರೆ. ನಾನು ದುಡ್ಡು ರೆಡಿ ಮಾಡಿಕೊಂಡು ಒಂದು ವರ್ಷದಿಂದ ಕಾಯ್ತಾ ಇದ್ದೀನಿ. ನಾನು ಚಿನ್ನನೂ ಕೊಡ್ತಾಯಿಲ್ಲ, ದುಡ್ಡನ್ನೂ ಕೊಡ್ತಾಯಿಲ್ಲ. ಈಗ ನಾನು ಒಬ್ಬನೇ ಇಲ್ಲ ಸರ್ ಇದರಲ್ಲಿ. ಇದ್ರ ಮುಂದೆ ಈಗ ಮಂಡ್ಯದಲ್ಲೂ ಕ್ಲೋಸ್ ಮಾಡೋರು ಆಫೀಸು ಗಲಾಟೆ ಆಗಿ ಇದೇ ಥರ ಮಂಡ್ಯದಲ್ಲಿ ಕ್ಲೋಸ್ ಮಾಡಿ ಆಮೇಲೆ ಮೈಸೂರಿಗೆ ಇದು ಮಾಡ್ಕೊಂಡಿದ್ದೀವಿ. ಮೈಸೂರು ಇನಾಗ್ರೇಷನ್ಗೂ ಕರೆದಿದ್ರು ನನ್ನ, ಬನ್ನಿ ಆಫೀಸ್ ನೋಡಿ ನೀವು ಹಂಗೆ ಹಂಗೆ ಅಂತ. ನಾನು ಕಾರಣಾಂತರಗಳಿಂದ ಹೋಗೋಕ್ಕಾಗಲಿಲ್ಲ. ಮೈಸೂರಲ್ಲಿ ಒಂದು 2-3 ಸತಿ ಫೋನ್ ಮಾಡಿದಾಗ ಅಲ್ಲೂ ಹೀಗೆ ಬನ್ನಿ ಬನ್ನಿ ಅಂತ ಹೇಳ್ತಾಯಿದ್ರು, ನಾನು ಹೋಗೋಕ್ಕಾಗಲಿಲ್ಲ. ಆಮೇಲೆ ಕಡೆಗೆ ಫೋನ್ ಮಾಡಿ ಕೇಳಿದಾಗ ಸರ್ ನೀವು 1.5 ತಿಂಗಳು ಟೈಮ್ ತಗೊಂಡ್ರು, ಡಿಸೆಂಬರ್ 25ರಲ್ಲಿ ಜನವರಿ 15ಕ್ಕೆ ಬನ್ನಿ ಅಂತ ಟೈಮ್ ತಗೊಂಡ್ರು. 1.5 ತಿಂಗಳು ಯಾಕೆ ಅಂದ್ರೆ ಇಲ್ಲ ನಾವು ಬೇಕು ಅಂದರು. ಸರಿ ಬಿಟ್ಟು ದುಡ್ಡು ರೆಡಿ ಮಾಡ್ಕೋದ್ರೆ ಮೊನ್ನೆ ಮೈಸೂರಲ್ಲಿ 15 ದಿವಸ 15 ಹಿಂದೆ ಬೆಳಗ್ಗೆ ಹೋಗಿ ಸಾಯಂಕಾಲದವರೆಗೂ ಕೂತಿದ್ದೀನಿ, ಏನೂ ಇಲ್ಲ, ರೆಸ್ಪಾನ್ಸೇ ಮಾಡಲ್ಲ. ಅವ್ರ ಪಾಪ ಅವ್ರು ನನ್ನಂಥ ಅಮಾಯಕರು ಸುಮಾರು ಜನ ಅವರೇ, ನನ್ನೊಬ್ಬನಿಗೆ ಎಲ್ಲ ನ್ಯಾಯ ಎಲ್ರಿಗೂ ಸಿಗಬೇಕು ಅಂತ ನನ್ನ ಆಸೆ ಸರ್.
ನೂರಾರು ಜನ
ಹಾಂ, ಖಂಡಿತ ಮೋಸ ಆಗಿದ್ದಾರೆ ಸರ್. ಯಾರೂ ಬರ್ತಾ ಇಲ್ಲ, ಭಯದಿಂದ ಯಾರೂ ಬರ್ತಾ ಇಲ್ಲ. ಏನಾಗುತ್ತೋ ಹೋದರೆ ಏನಾಗುತ್ತೋ ಭಯದಿಂದ ಯಾರೂ ಬರ್ತಾ ಇಲ್ಲ. ಈಗ ನಾನು ಧೈರ್ಯವಾಗಿ ಬಂದಿದ್ದೀನಿ, ಏನಾದರೂ ಆಗಲಿ ಇಳಿದಿದ್ದೀನಿ, ಏನಾದ್ರು ಒಂದು ಮಾಡು ಇಲ್ಲ ಮಡಿ ಅನ್ನೋ ಇದ್ರ ರೂಲ್ಸಿಗೆ ಬಂದು ನಾನು ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ.
ಅಲ್ಲ, ಎಂಥ ಪರಿಸ್ಥಿತಿ ಎದುರಿಸಿದ್ರಿ ನೀವು ಇವರಿಂದ ಅಂತ?
ತುಂಬ ನೋವು ಅನುಭವಿಸ್ತಾ ಇದ್ದೀನಿ, ತುಂಬ ಕಷ್ಟ ಅನುಭವಿಸ್ತಾ. ಅಲ್ಲಿ ಹೋದರೆ ಆಫೀಸಲ್ಲಿ ಎಲ್ಲ ಹೆಣ್ಮಕ್ಳು ಇರ್ತಾರೆ, ಭಯ ನಮ್ಗೆ ಅವ್ರು ನೋಡಿದ್ರೆ ನಮ್ಮನ್ನೇನಾರು ಲಾಕ್ ಮಾಡ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಡ್ತಾರಪ್ಪ. ನಾವು ಇಲ್ಲಿಗೂ 17 ವರ್ಷ ಆಯಿತು ಮಳವಳ್ಳಿಗೆ ಬಂದು ಎಲ್ಲೂ ಹೆಸರು ಕೆಡಿಸ್ಕೊಂಡಿಲ್ಲ, ಇಲ್ಲೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ.
ಅಲ್ಲ, ಮನೆಯಲ್ಲೂ ಏನೋ ಸಮಸ್ಯೆ ಎದುರಿಸಿದ್ರಿ ಅಂತ
ಮನೆಯಲ್ಲೂ ನಾವು ಗಂಡ ಹೆಂಡತಿ ಜಗಳ ಆಡ್ಕೊಂಡು ನಾವು ನಿನ್ನೆ ಮೊನ್ನೆ ನೈಟು ನನ್ನ ಹೆಂಡತಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ಲು. ನೀವು ಮಾಡೋದೆಲ್ಲ ಹಿಂಗೆ, ಯಾರು ನಂಬೋದ್ರು ನಿಮಗೆ ಎಲ್ಲ ಬರೀ ಮೋಸನೇ ಮಾಡ್ತಾವ್ರೆ, ನೀವು ಬದುಕೋದಾದ್ರು ಹೆಂಗೆ, ಈಗ ನಿನ್ನಿಂದ ನಾವು ಬದುಕಕ್ಕಾಯ್ತಲ್ಲ, ಇವತ್ತು ಇಷ್ಟು ಗ್ರಾಮ್ ಚಿನ್ನಕ್ಕೆ ಬರೀ ಈ 58 ಗ್ರಾಮ್ ಚಿನ್ನವು ಬರೀ 2 ಲಕ್ಷಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು, ಯಾರು ಮಾಡಿಸ್ತಾರೆ, ಮಾಡಿಸ್ಕೊಡೋಕೆ ನಮ್ಮ ಕೈಲಾಗುತ್ತಾ? ಇರೋದನ್ನು ಕಳ್ಕೊಂಡು ಸಂಪಾದನೆ ಮಾಡೋಕ್ಕೂ ಆಯ್ತಲ್ಲ, ಇರೋದನ್ನು ಉಳಿಸ್ಕೊಳಕ್ಕಾಯ್ತಲ್ಲ ಅಂದ್ರೆ ನಾವು ಬದುಕೋದು ಹೆಂಗೆ ಅಂತ ಒಬ್ರಿಗೊಬ್ರು ಜಗಳ ಆಡ್ಕೊಂಡು ನಾನು ಸತ್ತೋಯ್ತು ನೀನು ಸತ್ತೋಗು ಅಂದ್ಬಿಟ್ಟು ಆಗ ನೇಣು ಹಾಕೊಂಡಿದ್ವಿ, ಹೆಂಗೆ ಮಾಡ್ಕೊಳಕ್ಕೆ ಹೋಗಿದ್ವಿ. ಆಟದ ಪಕ್ಕದ ಮನೆಯವ್ರು ಬಂದು ಬೈದು ಈ ಥರ ಮಾಡ್ಕೊತಾ ಇದ್ರಲ್ಲ ಏನಾಗುತ್ತೆ, ಇದು ಏನಾರು ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಅಂತ ಅವ್ರು ಧೈರ್ಯ ಹೇಳಿದ್ರು. ಇವತ್ತು ಮಾಧ್ಯಮದವ್ರ ಮುಂದೆ ಮಾತಾಡ್ತಾ ಇದ್ದೀನಿ. ಆ ಶಕ್ತಿ ಪೊಲೀಸ್ನವ್ರು ದೂರು ಕೊಟ್ಟು ಅವರು ಅಲ್ಲೂ ಏನೋ ತುಂಬ ಜಗಳ ಆಯಿತು.
ಪೊಲೀಸ್ನವ್ರಿಗೆ ದೂರು ಕೊಟ್ರಲ್ಲ, ಏನು ಹೇಳೋದು?
ಆಮೇಲೆ ಅವರು ಪಾಪ ನಮಗೆ ತುಂಬ ಅವರು ಸಹಕಾರ ಕೊಟ್ಟರು, ನಾವು ಬುಧವಾರ ಕರೆಸ್ತೀವಿ ಅಂತೇಳಿ ಪೊಲೀಸ್ನವರು ತುಂಬ ಅವರು ಸಹಕಾರ ಕೊಟ್ಟು ನಮಗೆ ಬುಧವಾರ ಗಂಟ ಟೈಮ್ ತಗೊಂಡು ಬುಧವಾರ ಆದಮೇಲೆ ನಾವು ಏನು ಮಾಡಬೇಕು ಅಂತ ಹೇಳ್ತೀವಿ, ಅಲ್ಲಿವರೆಗೂ ನೀವಿರಿ ಅಂತಂದ್ಬಿಟ್ಟು ಒಂದು.
ಏನಾಗಬೇಕಂತೀರಿ ಈಗ?
ಈಗ ನಮಗೆ ನಾವು ದುಡ್ಡು ಕಟ್ಟಕ್ಕೆ ರೆಡಿ ಇದ್ದೀವಿ, ಇವತ್ತಿನವರೆಗೂ ಏನಾಗಿದೆ ದುಡ್ಡು ಕಟ್ಟಕ್ಕೆ ರೆಡಿಯಾಗಿದ್ದೀವಿ. ನಮ್ಮ ಚಿನ್ನ ಕೊಟ್ಟರು ಓಕೆ, ಅವ್ರದ್ದು ಹತ್ರ ಚಿನ್ನ ಇಲ್ಲ ಅಂದರೆ ಅವ್ರು ಇವತ್ತೊಂದು ರೇಟಿಗೆ ಏನಾದೆ ಆ ದುಡ್ಡು ಕೊಟ್ಟರು ರೆಡಿ ಇಸ್ಕೊಳ್ಳೋಕ್ಕೆ. ಹೆಂಗೆ ಹಂಗಾರು ಬರಲಿ ಹಿಂಗಾದ್ರೂ ಬರಲಿ ಎರಡಕ್ಕೂ ರೆಡಿಯಾಗಿದ್ದೀವಿ.
ನಿಮ್ಮ ಹೆಸರು?
ಸಿದ್ಲಿಂಗ ಸ್ವಾಮಿ ಅಂತ.
ಸರ್ ನಮಸ್ಕಾರ ಸರ್. ಇಲ್ಲಿ ನಾನು ಒಂಚೂರು ಚಿನ್ನ ಮಡಗಕ್ಕೆ ಬಂದಿದ್ದೆ, ಇವ್ರು ಬಂದು ಕಂಪ್ನಿ ಫ್ರಾಡು ಇಡಬೇಡಿ, ನನ್ನ ಚಿನ್ನ ವಾಪಸ್ ಕೊಡ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏ ನಮ್ಮ ಸ್ನೇಹಿತರು ಸಂಘಟನೆ.
ಹಲೋ.